1967ರ ಡಿಸೆಂಬರ್ ತಿಂಗಳಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಅವರು ಭಾರತೀಯ ಜನಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಮುಖರ್ಜಿ ನಂತರ ದೀನ್ ದಯಾಳ್ ಉಪಾಧ್ಯಾಯ ಅತ್ಯಂತ ಪ್ರಬಲ ನಾಯಕರಾಗಿ ಬೆಳೆಯುತ್ತಿದ್ದರು. ಅವರ ವರ್ಚಸ್ಸು ದಿನೇ ದಿನೇ ಹೆಚ್ಚುತ್ತಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ದೀನ್ ದಯಾಳ್ ಉಪಾಧ್ಯಾಯ ಅತ್ಯಂತ ಸರಳ ಸಜ್ಜನಿಕೆಯ ನಾಯಕರಾಗಿದ್ದರು. ಆದರೆ ದುರಂತ ಎಂದರೆ, ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಏರಿದ ಕೇವಲ 41 ದಿನದ ನಂತರ ಅವರ ಬರ್ಬರ ಹತ್ಯೆಗೆ ಅವರು ಬಲಿಯಾಗ್ತಾರೆ. 11 ಫೆಬ್ರವರಿ 1968ರಂದು ಅವರು ಸಾವಿಗೀಡಾಗ್ತಾರೆ. ದೀನ್ ದಯಾಳ್ ಉಪಾಧ್ಯಾಯ ಅವರು 25 ಸೆಪ್ಟೆಂಬರ್ 1916ರಂದು ಮಥುರಾದಲ್ಲಿ ಜನಿಸಿದ್ದರು. ಉಪಾಧ್ಯಾಯರು ಕೇವಲ 3 ವರ್ಷದ ಬಾಲಕನಿರುವಾಗ ಅವರ ತಂದೆ ತೀರಿಕೊಂಡರು. ಎಂತಹ ದುರದೃಷ್ಟ ಅಂದರೆ, ಅವರಿಗೆ 7 ವರ್ಷ ವಯಸ್ಸಾಗುವಾಗ ಅವರ ತಾಯಿ ಕೂಡ ಸಾವಿಗೀಡಾದರು. ಹೀಗೆ ಲೈಫ್ ಎನ್ನುವುದು ಆರಂಭದಲ್ಲೇ ಅವರಿಗೆ ಸಾಕಷ್ಟು ಪಾಠಗಳನ್ನು ಕಲಿಸಿತ್ತು. ಪ್ರಾರಂಭದಲ್ಲೇ ಸಾಕಷ್ಟು ಹೊಡೆತಗಳನ್ನು ನೀಡಿತ್ತು. ಹಾಗಾಗಿ ದೀನ್ ದಯಾಳ್ ಉಪಾಧ್ಯಾಯರು ಅತ್ಯಂತ ಸ್ಥಿತಪ್ರಜ್ಞರಾಗಿದ್ದರು. 1937ರಲ್ಲಿ ಅವರು ಮೊದಲ ಬಾರಿಗೆ RSS ಸಂಪರ್ಕಕ್ಕೆ ಬಂದರು. ಸಂಘದ ಹೆಡ್ಗೇವಾರ್ ಅವರೊಂದಿಗೆ ಉಪಾಧ್ಯಾಯ ಅವರ ಬಾಂಧವ್ಯ ಬೆಳೆಯಿತು. ಉಪಾಧ್ಯಾಯ ಅವರು 1941ರಲ್ಲಿ ಅಲಹಾಬಾದ್ ಯೂನಿವರ್ಸಿಟಿಯ ವತಿಯಿಂದ ನೀಡಲಾಗುವ ಟೀಚರ್ ಟ್ರೈನಿಂಗ್ ಕೋರ್ಸ್ ಮುಗಿಸಿದರು. ಈ ವೇಳೆಯಲ್ಲಿ ಅವರು ಸಂಘದ ಪ್ರಚಾರಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. 1952ರಲ್ಲಿ ಉಪಾಧ್ಯಾಯ ಅವರು ಭಾರತೀಯ ಜನಸಂಘಕ್ಕೆ ನೇಮಕಗೊಂಡರು. ಉಪಾಧ್ಯಾಯ ಅವರಿಗೆ ಸಂಘದ ಹೊರತಾಗಿ ಬೇರೆ ಲೈಫ್ ಇರಲಿಲ್ಲ. ದೇಶ ಸೇವೆ ಮಾಡುವುದೊಂದೇ ಅವರ ಗುರಿಯಾಗಿತ್ತು. 1967ರ ವೇಳೆಗೆ ದೇಶಕ್ಕೆ ದೇಶವೇ ಒಂದು ಶಕ್ತಿಶಾಲಿಯಾದ ರಾಜಕೀಯ ಪರ್ಯಾಯ ಶಕ್ತಿಯ ನಿರೀಕ್ಷೆಯಲ್ಲಿತ್ತು. ದೀನ್ ದಯಾಳ್ ಉಪಾಧ್ಯಾಯ, ವಾಜಪೇಯಿ ಮತ್ತು ಇತರ ಮುಂಚೂಣಿ ನಾಯಕರು ಪಕ್ಷವನ್ನು ಯಶಸ್ವಿಯಾಗಿ ಸಂಘಟಿಸುತ್ತಿದ್ದರು. ಈ ಸಂಘಟನೆಯನ್ನು ಇನ್ನಷ್ಟು ಬಲಶಾಲಿಗೊಳಿಸುವ ಸಲುವಾಗಿ 1967 ಡಿಸೆಂಬರ್ನಲ್ಲಿ ಕೋಲ್ಕತ್ತಾ ಸಭೆಯಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಅವರನ್ನು ಭಾರತೀಯ ಜನಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ದುರದೃಷ್ಟವಶಾತ್ ಅವರು ಹತ್ಯೆಗೀಡಾದರು. ಇದರಿಂದ ಭಾರತೀಯ ಜನಸಂಘಕ್ಕೆ ಮತ್ತೊಮ್ಮೆ ನಾಯಕತ್ವದ ಸವಾಲು ಎದುರಾಗಿತ್ತು. ಶ್ಯಾಮ್ ಪ್ರಸಾದ್ ಮುಖರ್ಜಿ ನಂತರ ದೀನ್ ದಯಾಳ್ ಉಪಾಧ್ಯಾಯ ಅವರು ಪ್ರಬಲ ನಾಯಕರಾಗಿ ಬೆಳೆಯುತ್ತಿದ್ದರು. ಆದರೆ ಅವರು ದುರದೃಷ್ಟವಶಾತ್ ಸಾವಿಗೀಡಾದರು. ಇದರ ನಂತರ ಭಾರತೀಯ ಜನಸಂಘದ ನಾಯಕರಾರು ಎನ್ನುವ ಪ್ರಶ್ನೆಗೆ ಹೊಳೆದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ.